ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Aduge ಸ್ವಾಗತ. ಇವತ್ತು ನಾನು ಕಡಲೆಬೇಳೆ ಪಾಯಸ ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿರಿ. ಬೆಲ್ಲದ ಬೇಳೆನೂ ಕೂಡ ಇದಕ್ಕೆ ಅನ್ಬೋದು ರೀ. ಈಗ ನಾನು ಒಂದು ಬಟ್ಲು ಕಡಲೆಬೇಳೆ ಅಂತ ತೊಗೊಂಡೇನಿ, ಕ್ಲೀನಾಗ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರಿ ಅದನ್ನ ಕಡಲೆಬೇಳೆ. ಈಗ ಕುಕ್ಕರ್ಗೆ ಹಾಕೊಂಡ್ಬರ್ತೇನೆ ರೀ. ಒಂದು ಬಟ್ಲು ಏನು ಕಡಲೆಬೇಳೆ ತೊಗೊಂಡಿದ್ದೆಲ್ಲ ಕುಕ್ಕರ್ಗೆ ಹಾಕೊಂಬರ್ತೇನೆ ನನಗೆ. ಹಾಕ್ಕೊಂಡು ಇದಕ್ಕೆ ನೀರು ಹಾಕಿ ಒಂದು ಎರಡು ಸಲ ತೊಳ್ಕೊಂಬರ್ತೇನೆ ರೀ ನಾನು ಕ್ಲೀನಾಗ. ಈಗ ನೋಡಿ ತೊಳ್ಕೊಂಡಿದ್ದು ಆಯ್ತು ರೀ. ಇವಾಗ ಈಗ ನಾನು ಒಂದು ಬಟ್ಲು ಕಡಲೆಬೇಳೆ ತೊಗೊಂಡ್ರೆ ಒಂದು ಎರಡು ಬಟ್ಲು ನೀರನ್ನು ಹಾಕಿ ಗ್ಯಾಸಿನ ಮೇಲೆ ಇಟ್ಟು ಒಂದು ನಾಲ್ಕು ಸೀಟಿ ಮಾಡಿಸ್ಕೊಂಡ್ಬಿಡ್ತೇನೆ ರೀ. ಈಗ ನೋಡಿರಿ, ಒಂದು ಬಟ್ಲು ಕಡಲೆಬೇಳೆ ತೊಗೊಂಡ್ರೆ ಎರಡು ಬಟ್ಲು ನೀರನ್ನು ಹಾಕಿದ್ನಿ. ಈಗ ಮುಚ್ಚಳ ಮುಚ್ಚಿ ಇದನ್ನು ಗ್ಯಾಸಿನ ಮ್ಯಾಗೆ ಇಟ್ಟು ನಾಲ್ಕು ಸೀಟಿನೂ ಮಾಡಿಸ್ಕೊಂಡಿದ್ದು ಆಯ್ತು ರೀ. ಇವಾಗ ಈ ರೀತಿ ಬಂದೈತೆ ನೋಡಿರಿ. ಭಾಳನು ಕುದ್ಸಕ್ಕೆ ಹೋಗ್ಬಾರ್ದು, ಒಂದು ನಾಲ್ಕು ಸೀಟಿ ಮಾಡಿಸ್ಕೊಂಡ್ಬಿಟ್ರೆ ಸಾಕ್ರಿ. ಈ ರೀತಿ ಬಂದೈತೆ ನೋಡಿರಿ, ತೋರ್ಸಾಕುಂತೇನೆ. ಭಾಳನು ಕುದ್ಸಕ್ಕೆ ಹೋಗ್ಬಾರ್ದು, ಇಷ್ಟು ಕುದ್ದೈತಿ. ಇದನ್ನ ಸೈಡಿಗೆ ಇಟ್ಕೊಂಡ್ಬಿಡೋಣ ರೀ ಕುಕ್ಕರನ್ನೀಗ. ಆಮೇಲೆ ನಮ್ಗೆ ಬ್ಯಾಳೆ ಬೇಕಾಗ್ತೈತಿ. ಈಗ ಗ್ಯಾಸಿನ ಮೇಲೆ ಒಂದು ಪಾತ್ರೆನ ಇಟ್ಕೊಂಡ್ಬಿಡ್ಬೇಕು. ಇಟ್ಕೊಂಡು ತುಪ್ಪ ಹಾಕ್ಕೊಂಡ್ಬಿಡ್ಬೇಕು ರೀ, ಒಂದು ನಾಲ್ಕು ಚಮಚ ತುಪ್ಪ. ಸ್ವಲ್ಪ ಕಾಯ್ಬೇಕು ರೀ ಅದು. ಈ ತುಪ್ಪ ಸ್ವಲ್ಪ ಕಾದ್ಮೇಲೆ ಇದಕ್ಕೆ ಗೋಡಂಬಿ ಮತ್ತು ಬಾದಾಮಿನ ಹಾಕ್ಕೋಬೇಕು. ಬಾದಾಮಿ ಮತ್ತು ಗೋಡಂಬಿನ ನೋಡಿ ನಾನು ಸಣ್ಣಗೆ ಕಟ್ ಮಾಡ್ಕೊಂಡು ಇಟ್ಕೊಂಡೇನಿ. ಈಗ ಎರಡನ್ನು ಹಾಕ್ಕೊಂಡ್ಬಿಡ್ತೇನೆ ನಾನು. ಗೋಡಂಬಿ ಮತ್ತು ಬಾದಾಮಿನ ಹಾಕ್ಕೊಂಡು ಕಲರ್ ಚೇಂಜ್ ಆಗ್ಬೇಕದು. ಅಲ್ಲಿ ತನಕನೂ ನಾನು ಇದನ್ನು ತುಪ್ಪದಾಗ ಕರ್ಕೊಂಡ್ಬಿಡ್ತೇನೆ ರೀ ನಾನು. ಭಾಳನು ಕರಿಯಕ್ಕೆ ಹೋಗ್ಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆಗಿಬಿಟ್ರೆ ಸಾಕ್ರಿ ಇದ್ರದ್ದು. ಆದಷ್ಟು ಸಣ್ಣ ಉರಿಯಾಗ ಇದನ್ನು ಕರ್ಕೋಬೇಕಾಕತ್ ನಾವು. ಭಾಳ ಜೋರನ ಉರಿಯಾಗ ಕರಿಯಕ್ಕೆ ಹೋಗ್ಬಾರ್ದು. ಹೊತ್ತು ಹೋಗ್ಬಿಟ್ರೆ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ ಅವು. ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಅಷ್ಟಾದ್ರೆ ಸಾಕ್ರಿ ನಮಗೆ. ಇವಾಗ ನೋಡ್ರಿ ಆಲ್ಮೋಸ್ಟ್ ಆಗಕ್ಕೆ ಬಂತು ಇವಾಗ. ಈಗ ನೋಡ್ರಿ, ಇವಾಗ ಒಣ ದ್ರಾಕ್ಷಿ ಹಾಕ್ಕೊಂಬಿಡೋಣ. ಈಗ ಮೂರೂ ನೀಟಾಗ ಹುರ್ಕೊಂಬಿಡೋಣ್ರಿ ಇದ್ರಾಗ ತುಪ್ಪದಾಗ. ಆಯ್ತು ನೋಡ್ರಿ, ಎಲ್ಲನೂ ಹುರ್ಕೊಂಡಿದ್ದಾಯ್ತು. ಇವಾಗ ಕಲರ್ ಕೂಡ ಚೇಂಜ್ ಆಗಕ್ಕೆ ಬಂದವು ಮೂರುದು. ಇಷ್ಟು ಬಂದೈತೆ ನೋಡ್ರಿ. ಇವಾಗ ನಾವು ಬ್ಯಾಳೆಯನ್ನು ಕುದಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಂಬಿಡೋಣ್ರಿ ಇವಾಗ ಕಡಲೆಬೇಳೆದು. ಈಗ ನೋಡ್ರಿ ಮಿಕ್ಸ್ ಮಾಡ್ಕೊಂಬಿಡೋಣ ಒನ್ ಟೈಮ್. ಇವಾಗ ಬೆಲ್ಲ ಹಾಕ್ಕೊಂಬಿಡೋಣ್ರಿ. ಒಂದು ಬಟ್ಲು ಏನು ಕಡಲೆಬೇಳೆ ತೊಗೊಂಡಿದ್ವಲ್ಲ ನಾವು, ಒಂದು ಬಟ್ಲು ಬೆಲ್ಲ ಹಾಕ್ಕೊಂಬಿಡೋಣ್ರಿ. ಈಗ ಬೆಲ್ಲ ಕರಗಬೇಕದು, ಅಲ್ಲಿ ತನಕನೂ ಕುದಿಸ್ಕೋಬೇಕಾಕತ್ ನಾವು. ಈಗ ನೋಡ್ರಿ, ಆದಷ್ಟು ಸಣ್ಣ ಉರಿಯಾಗ ಇಟ್ಕೊಂಡೆ ನಾನು. ಈಗ ಸ್ವಲ್ಪ ಬೆಲ್ಲ ಕರಗಿಬಿಟ್ರೆ ಆಯ್ತು ರೀ. ಇದು ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ ಈಗ ಸ್ವಲ್ಪ.
ಈಗ ಕುದಿಯಾಕ ಕುಂತೈತೆ ನೋಡ್ರಿ. ಈಗ ಚಲೋ ಹೊತ್ತಂಗನ ಇನ್ನೊಂದು ಸ್ವಲ್ಪ ಕುದ್ಬಿಟ್ರೆ ಆಯ್ತು ರೀ ಇದು. ಈ ರೀತಿ ನೋಡ್ರಿ, ಭಾಳ ಟೇಸ್ಟಿಯಾಗಿರ್ತೈತೆ ರೀ ಇದು. ಚಪಾತಿ ಕೂಡ ಇದನ್ನ ಹಚ್ಕೊಂಡು ತಿನ್ಬೋದು, ಹಂಗನು ಕೂಡ ಇದನ್ನ ತಿನ್ಬೋದು ನಾವು. ಈಗ ಏಲಕ್ಕಿ ಪೌಡ್ರ್ ಹಾಕ್ಕೊಂಬಿಡೋಣ. ಆಯ್ತು ನೋಡ್ರಿ. ಇವಾಗ ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ರೆಡಿ ಆಯ್ತು ನೋಡ್ರಿ. ಈಗ ಬೆಲ್ಲದ ಬೇಳೆ ಇಲ್ಲ ಅಂತಂದ್ರೆ ಕಡಲೆಬೇಳೆ ಪಾಯಸ ರೆಡಿ ಆಯ್ತು. ಇದು ಬಿಸಿಗಡುಬು ಕೂಡ ಹಚ್ಕೊಂಡು ತಿನ್ಬೋದು, ಚಪಾತಿ ಕೂಡ ಇದನ್ನ ಹಚ್ಕೊಂಡು ತಿನ್ಬೋದು ನೋಡ್ರಿ. ಈ ಒಂದು ಕಡಲೆಬೇಳೆ ಪಾಯಸ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಆದಷ್ಟು ನೋಡಿದಂಥ ನನಗೆಲ್ಲ ವೀಕ್ಷಕರಿಗೂ ಧನ್ಯವಾದ. ಮತ್ತೊಂದು ಸಿಂಪಲ್ಲಾದ ಅಡುಗೆಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕನೂ ನನ್ನೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.